Hi friends, welcome back to my channel. ಅಡುಗೆ ಬದಲು ಅಡುಗೆಗೆ ಸಹಾಯವಾಗುವಂತಹ ಈ ವಸ್ತುಗಳನ್ನು ಅಂದರೆ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಕುಕ್ಕರ್ ತುಂಬ ಸರಳವಾಗಿ ನಾವು ಅಡುಗೆ ಮಾಡ್ಕೋಬೋದು. ಕೆಲವೊಂದು ಸಲ ಗಡಿಬಿಡಿಯಲ್ಲಿ ಕುಕ್ಕರ್ ದೊಡ್ಡದಾಗಿರುತ್ತೆ, ಬಟ್ ಕಡಿಮೆ ಕ್ವಾಂಟಿಟಿಲಿ ಮಾಡಬೇಕು ಅಲ್ವಾ? ಸೊ ಹಾಗಾಗಿ ಫಟಾಫಟ ಆಗಬೇಕು ಅಡುಗೆ, ಮತ್ತು ಕಡಿಮೆ ಪ್ರೈಸಲ್ಲಿ ಇದು ನನಗೆ ಸಿಕ್ತು. ಇದು ನಿಮ್ಗೆ ಬೇಕಂದರೆ ನಾನು ಕಮೆಂಟ್ಸಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ಖಂಡಿತವಾಗಿ ಇದ್ರ ಲಿಂಕ್ ಕೂಡ ಕಳಿಸ್ತೀನಿ, ತೋರಿಸ್ತೀನಿ ನೋಡಿ. ಇದು ಸ್ಟೈನ್ಲೆಸ್ ಸ್ಟೀಲ್, ಮತ್ತು ಇದು ಹೇಗಂದರೆ ಗ್ಯಾಸ್ ಮೇಲೂ ಕೂಡ ನಾವು ಯೂಸ್ ಮಾಡ್ಬೋದು, ಹಾಗೆ ಇಂಡಕ್ಷನ್ ಬೇಸ್ಡ್ ಇದು ಇದೆ ಬಾಟಮ್ಮು. ಸೊ ಹಾಗಾಗಿ ಎರಡು ಕಡೆ ಯಾವುದಾದ್ರೂ ನೀವು ಯೂಸ್ ಮಾಡ್ಬೋದು ತುಂಬ. ಮತ್ತು ಎಲ್ಲರೂ ಹೇಳ್ತಾರೆ ಕೆಲವೊಂದು ಸಲ ಈ ಸ್ಟೀಲ್ ಕುಕ್ಕರ್ ಕೆಳಗಡೆ ತಳ ಹಿಡಿಯುತ್ತೆ ಅಂತ. ಇದು ತಳ ಹಿಡಿಯಲ್ಲ, ಯಾಕಂದರೆ ಬೇಸ್ ತುಂಬ ದಪ್ಪ ಇದೆ. ಸೊ ದಪ್ಪ ಇದ್ದರೆ ಏನಾಗುತ್ತೆ, ಕುಕ್ಕರ್ ಅಂದರೆ ನಾವೇನೇ ಮಾಡಿದರೂ ಸೀದ್ ಹೋಗಲ್ಲ. ಸೊ ಹಾಗಾಗಿ ಇದು ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಮತ್ತು ತುಂಬ ಕಡಿಮೆ ಪ್ರೈಸ್ ಕೂಡ ಇದಕ್ಕೆ. ಇಲ್ಲಿ ನೋಡಿ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಇದು. ಅಂದರೆ ಅದು ಟಾಪ್ ಇದೆ ಅಲ್ವಾ, ಅದು ಎರಡಕ್ಕೂ ಸೇರಿ ಒಂದೇ ಬರುತ್ತೆ ಲಿಡ್ಡು. ಸೊ ಅದನ್ನು ಎರಡಕ್ಕೂ ಸೆಟ್ ಆಗುತ್ತೆ. ಹಾಗಾಗಿ ನಾನಿದು ಮತ್ತೆ ಕಡಿಮೆ ಪ್ರೈಸ್ ಅಂತ ಹೇಳಿದೆ ನಿಮಗೆ, ಮ ತೋರಿಸ್ತಾ ಇದ್ದೀನಿ ನೋಡಿ. ಇದು ಎಷ್ಟು ಲೀಟ್ರದಂದರೆ ಇದು ಐದು ಲೀಟ್ರದ್ದಿದೆ, ಫೈವ್ ಲೀಟ್ರ್ ಕುಕ್ಕರ್. ಮತ್ತು ಇದು ಚಿಕ್ಕದು ಅಂದರೆ ತ್ರೀ ಪಾಯಿಂಟ್ ಫೈ ಲೀಟ್ರದ್ದು ಇದೆ. ಸೊ ಹಾಗಾಗಿ ಜಾಸ್ತಿ ಕ್ವಾಂಟಿಟಿ ಇಲ್ಲಾಂದರೆ ನೀವು ಫೈವ್ ಲೀಟ್ರದ್ದು ಯೂಸ್ ಮಾಡ್ಬೋದು, ಕಡಿಮೆ ಕ್ವಾಂಟಿಟಿ ಆದರೆ ನೀವು ಚಿಕ್ಕದು ಕೂಡ ಯೂಸ್ ಮಾಡ್ಬೋದು. ನೋಡಿದ್ರಲ್ಲ, ಇದು ಫೈವ್ ಲೀಟ್ರದ್ದು. ಸೊ ಇದನ್ನು ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಇದನ್ನು ಯೂಸ್ ಮಾಡ್ಕೊಳ್ಳಿ. ಸಾಂಬಾರು ನೀವು ಕುಕ್ಕರಲ್ಲಿ ಏನಾದರೂ ಜಾಸ್ತಿ ಮಾಡ್ತಾಯಿದ್ರೆ, ಪಲಾವ್ ಜಾಸ್ತಿ ಮಾಡ್ತಾಯಿದ್ರೆ ಕೂಡ ಇದನ್ನು ಯೂಸ್ ಮಾಡ್ಬೋದು. ಸೊ ಅದ್ರ ಲಿಡ್ ಮೇಲೆ ನಾವು ಇದು ಇದೆ ಅಲ್ವಾ, ಸೊ ಎರಡಕ್ಕೂ ಸೇಮ್ ಬರುತ್ತೆ, ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಮತ್ತು ತುಂಬ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಇದನ್ನು ಇವತ್ತು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಕೆಲವರು ತೊಗೊಳೋರಿದ್ದರೆ ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ. ಇದು ತ್ರೀ ಪಾಯಿಂಟ್ ಫೈವ್ ಲೀಟ್ರದ್ದು ನೋಡಿ. ಇದು ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೋಬೋದು, ಸ್ವಲ್ಪ ಪಲ್ಯಗಳು ಮಾಡ್ಕೋಬೋದು, ಮತ್ತು ಪಲಾವು ಸ್ವಲ್ಪ ಜನಕ್ಕೆ ಇದು ಯೂಸ್ಫುಲ್ ಆಗುತ್ತೆ. ಸೊ ಹಾಗಾಗಿ ತುಂಬ ಯೂಸ್ಫುಲ್ ಇದೆ. ಮಿಸ್ ಮಾಡದೆ ನೀವು ಏನಾದ್ರು ತೊಗೋಬೇಕಂತ ಅನಿಸಿದರೆ ಕಮೆಂಟ್ಸ್ ಬಾಕ್ಸಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ ಅಂತ ನಿಮ್ಗೆ ಹೇಳಿದ್ನಲ್ಲ, ನಾನು ನಿಮಗೆ ಲಿಂಕನ್ನು ಶೇರ್ ಮಾಡ್ತೀನಿ, ನೀವು ಬೇಕಾದರೆ ಪರ್ಚೇಸ್ ಮಾಡ್ಬೋದು. ನೋಡಿ ತುಂಬ ಚೆನ್ನಾಗಿದೆ, ಒಂಥರ ನೋಡಲಿಕ್ಕೂ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ನಾ ಇದು ಪಲ್ಯ ಮಾಡಿದೆ, ಅಂದರೆ ಸ್ವಲ್ಪ ಒಂದು ಗ್ರೇವಿ ಕಡಲೆಕಾಳಿನ ಈ ಸಾಗು ತುಂಬ ಚೆನ್ನಾಗಿ ಬೇಗ ಬೇಗ ಆಗುತ್ತೆ. ಬೆಳಗ್ಗೆ ಗಡಿಬಿಡಿಯಲ್ಲಿ ಡೈರೆಕ್ಟ್ ಬೇಯಿಸ್ಲಿಕ್ಕೆ ಹೋಗ್ತೀವಲ್ಲ ಪಾತ್ರೆಯಲ್ಲಿ, ತುಂಬ ಟೈಮ್ ಬೇಕಾಗುತ್ತೆ. ಸೊ ಕಡಿಮೆ ಕ್ವಾಂಟಿಟಿಲಿ ಏನಾದರೂ ಮಾಡ್ಕೋಬೇಕಂದ್ರೆ ಈ ಚಿಕ್ಕ ಕುಕ್ಕರನ್ನು ಯೂಸ್ ಮಾಡಿ, ಅಥವಾ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಪಲಾವ್ ಅಥವಾ ಏನಾದರೂ ಇದ್ದರೆ ಪಲಾವ್ ಕೂಡ ಮಾಡ್ಕೋಬೋದು ದೊಡ್ಡ ಕುಕ್ಕರಲ್ಲಿ. ಆ ರೀತಿ ಇದು ಯೂಸ್ಫುಲ್ ಇದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಸ್ಟೀಲ್ ಆದಷ್ಟು ನಾವು ಅಂದರೆ ಸ್ಟೇನ್ಲೆಸ್ ಸ್ಟೀಲ್ ಆದಷ್ಟು ಯೂಸ್ ಮಾಡೋದು ಒಳ್ಳೆಯದು. ನೀವು ಅಲ್ಯೂಮಿನಿಯಂ ಕುಕ್ಕರ್ ಏನಾದರೂ ಇದ್ದರೆ ಅದನ್ನು ಬಿಟ್ಟು ನೀವು ಈ ರೀತಿ ಕುಕ್ಕರನ್ನು ಯೂಸ್ ಮಾಡಿ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು ಅಂತ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನೋಡಿದ್ರಲ್ಲ, ಕುಕ್ಕರ್ ಅಂತೂ ನೋಡಲಿಕ್ಕೂ ತುಂಬಾ ಚೆನ್ನಾಗಿದೆ. ಸೊ ಈ ಎರಡೂ ಕುಕ್ಕರು ನನಗೆ ತುಂಬ ಇಷ್ಟವಾಯಿತು, ತುಂಬ ಯೂಸ್ಫುಲ್ ಆಗ್ತಾಯಿದೆ. ಮೇನ್ ಅಂದರೆ ನಾವು ಯಾವುದೇ ಒಂದು ಐಟಮ್ ತೊಗೊಂಡ್ರೆ ಅದು ಸುಮ್ಮನೆ ತೊಗೊಂಡು ಇಟ್ಕೊಳ್ಳೋದಲ್ಲ, ಅದು ಯಾವ ರೀತಿ ಯೂಸ್ ಆಗ್ತಿದೆ ಅನ್ನೋದು ತುಂಬ ಇಂಪಾರ್ಟೆಂಟ್. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ. Thank you for watching. Bye, take care.